Everyone, welcome back. ನೀವು ನೋಡ್ತಾ ಇದ್ದೀರಾ Student Solution YouTube channel. ಎಲ್ಲ ಡಿಗ್ರಿ ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ ಸ್ವಾಗತ. ಬಿಗ್ ಶಾಕಿಂಗ್ ಅಪ್ಡೇಟ್ ಕೂಡ ಬಂದಿದೆ. ಬರೋಬ್ಬರಿ 9 ಯೂನಿವರ್ಸಿಟಿಗಳನ್ನ ಮುಚ್ತಾ ಇದ್ದಾರೆ, ಆದೇಶ ಕೂಡ ಮಾಡಿದ್ದಾರೆ, ಶಿಫಾರಸು ಕೂಡ ಮಾಡಿದ್ದಾರೆ. ಯಾವ ಯೂನಿವರ್ಸಿಟಿ ಏನಾಗಿದೆ ಯಾರಿಗೆ ಅಂತ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ. ಹೌದು ನಿಜ, ಹೊಸ ಯೂನಿವರ್ಸಿಟಿಗಳನ್ನ ಮುಚ್ಚೋದಕ್ಕೆ ಸರ್ಕಾರ ತೀರ್ಮಾನ ಕೂಡ ಮಾಡಿದೆ. ಇದರ ವಿದ್ಯಾರ್ಥಿಗಳ ಭವಿಷ್ಯ ಏನಾಗುತ್ತೆ ಅನ್ನೋದು ವ್ಯಾಪಕ ಚರ್ಚೆಗೀಡಾಗಿದೆ. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಹೊಸದಾಗಿ 10 ಯೂನಿವರ್ಸಿಟಿಗಳ ಅನೌನ್ಸ್ಮೆಂಟ್ ಮಾಡಿದ್ದು, ಅದರಲ್ಲಿ 9 ಯೂನಿವರ್ಸಿಟಿಗಳನ್ನ ಮುಚ್ಚೋದಕ್ಕೆ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿದೆ. ಹಾಸನ ಯೂನಿವರ್ಸಿಟಿ, ಮಂಡ್ಯ, ಬಾಗಲಕೋಟೆ ಆಗಿರ್ಬೋದು, ಯಾವ್ಯಾವ ಹೊಸ ಯೂನಿವರ್ಸಿಟಿಗಳು ಇದಾವೆ ನಿಮ್ಗೆಲ್ಲ ಗೊತ್ತಿರುತ್ತೆ, ವಿದ್ಯಾರ್ಥಿಗಳಿಗೆ ಐಡಿಯಾ ಇರುತ್ತೆ. ಹೊಸದಾಗಿ ಯಾವೆಲ್ಲ ಯೂನಿವರ್ಸಿಟಿಗಳು ಆಡ್ ಆಗಿದ್ದಾವೆ, ಅದರಲ್ಲಿ ಬಹುತೇಕ ಎಲ್ಲ ಯೂನಿವರ್ಸಿಟಿಗಳನ್ನ ರದ್ದು ಮಾಡ್ತಾರಂತೆ. ಈ ಸರ್ಕಾರದ ಶಿಕ್ಷಣ ಕ್ಷೇತ್ರದ ಪ್ರಮುಖ ತೀರ್ಮಾನ ಇದಾಗಿದೆ. ಹಿಂದಿನ ಸರ್ಕಾರದಲ್ಲಿ ಸ್ಥಾಪನೆಗೊಂಡ 10 ಯೂನಿವರ್ಸಿಟಿಗಳಲ್ಲಿ 9 ಮುಚ್ಚುವಂತೆ ಶಿಫಾರಸು ಕೂಡ ಮಾಡಿದ್ದಾರೆ. ಈ ನಿರ್ಧಾರವು ಉಪಮುಖ್ಯಮಂತ್ರಿ, ಮನೆ ಉಪಮುಖ್ಯಮಂತ್ರಿಯಾದ DK Shivakumar ಅವರ ನೇತೃತ್ವದಲ್ಲಿ ಉಪ ಸಮಿತಿ ರಚನೆ ಮಾಡಿ ಅದರ ಶಿಫಾರಸಿನ ಮೇಲೆ ಕ್ರಮ ಕೈಗೊಳ್ತಾರೆ. 9 ಯೂನಿವರ್ಸಿಟಿಗಳು ಕೂಡ ಮುಚ್ತಾರೆ. ನಿಮ್ಗೆ ಗೊತ್ತಿದೆ ಲೇಟೆಸ್ಟ್ ಆಗಿ ಯಾವ್ದು ಬಂದಿದೆ ಹೊಸದಾಗಿ, ಅವುಗಳು ಕಳೆದ ಬಾರಿ ಬಿಜೆಪಿ ಸರ್ಕಾರದಲ್ಲಿ ಯಾವ ಯೂನಿವರ್ಸಿಟಿಗಳನ್ನ ಹೊಸದಾಗಿ ಓಪನ್ ಮಾಡಿದ್ದಾರೆ, ಅವುಗಳು ಮುಚ್ತಾರೆ. ಮೇನ್ ಥಿಂಗ್ ದುಡ್ಡಿಲ್ಲ, ಕವಡೆ ಕಾಸಿಲ್ಲ ಸರ್ಕಾರದ ಹತ್ರ, ಗೊತ್ತಿರೋ ಹಾಗೆ ಗ್ಯಾರಂಟಿ ಕೂಡ ಮಾಡ್ತಾ ಇದ್ದಾರೆ. ಅಭಿವೃದ್ಧಿಗೆ ಒಂದ್ ರೂಪಾಯಿ ದುಡ್ಡಿಲ್ಲ. ಸರ್ಕಾರದವರು ಫುಲ್ ಹತಾಶರಾಗ್ಬಿಟ್ಟಿದ್ದಾರೆ, ದುಡ್ಡೇ ಇಲ್ಲ. ಆ ನಿಟ್ಟಿನಲ್ಲಿ 5 ವರ್ಷಕ್ಕೆ ಬರೋಬ್ಬರಿ 342 ಕೋಟಿ ವೆಚ್ಚ ಆಗುತ್ತಂತೆ. ಹೀಗಾಗಿ ದುಡ್ಡಿಲ್ಲ, ಈ ವೆಚ್ಚ ತಗ್ಗಿಸ್ಕೋಸ್ಕರ ಈ ರೀತಿ ಮಾಡ್ತಾ ಇದೀವಿ ಅಂತ ಹೇಳಿ ಮಾಹಿತಿ ಕೂಡ ಬರ್ತಾ ಇದೆ. ಮೇನ್ ಥಿಂಗ್ ಮೂಲ ಸೌಕರ್ಯ ಇಲ್ಲ. ಹೊಸ ಯೂನಿವರ್ಸಿಟಿ ಆಗ್ಬೇಕಾದ್ರೆ ಬರೋಬ್ಬರಿ 100ರಿಂದ 200 ಎಕರೆ ಜಮೀನು ಬೇಕು, VC ಬೇಕು, ದೊಡ್ಡದಾಗಿ ಫೀಲ್ಡ್ ಇರಬೇಕು, ಫೀಲ್ಡ್ಗಳಾಗಿರ್ಬೋದು, ಆಫೀಸ್ಗಳಾಗಿರ್ಬೋದು ಎಲ್ಲ ಇರಬೇಕು, ಅಗತ್ಯ ಮೂಲಭೂತ ಸೌಕರ್ಯ ಇರಬೇಕು. ಆ ನಿಟ್ಟಿನಲ್ಲಿ ಬೋಧಕರು ಇರಬೇಕು. ಆ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಮೇನ್ ಥಿಂಗ್ ಯೂನಿವರ್ಸಿಟಿಗಳನ್ನ ಜಾಸ್ತಿ ಮಾಡೋದ್ರಿಂದ ವಿದ್ಯಾ ಗುಣಮಟ್ಟ, ಯೂನಿವರ್ಸಿಟಿಗಳ ಗುಣಮಟ್ಟ ಕೂಡ ಸುಧಾರಣೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹೌದು ನಿಜ, ಎಷ್ಟೇ ಯೂನಿವರ್ಸಿಟಿಗಳು ಮಾಡೋದು ಪ್ರಯೋಜನ ಇಲ್ಲ. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಕೂಡ ಬೇಕೇ ಬೇಕು. ಇದರ ಪರಿಣಾಮ ಏನು, ಈ ರೀತಿ ಯೂನಿವರ್ಸಿಟಿಗಳನ್ನ ರದ್ದು ಮಾಡ್ತಾ ಇದ್ರೆ ಪರಿಣಾಮ ಹೇಳೋದಾದ್ರೆ ನೋಡೋದಾದ್ರೆ, ಈಗಾಗಲೇ ಅಡ್ಮಿಷನ್ ಆಗಿರ್ತಾರೆ ವಿದ್ಯಾರ್ಥಿಗಳು. ಹಾಸನ ಯೂನಿವರ್ಸಿಟಿ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಬೇರೆ ಬೇರೆ ಹೊಸ ಹೊಸ ಯೂನಿವರ್ಸಿಟಿಗಳು ಉಡ್ಕೊಂಡಿದ್ದಾವೆ. ಅದಕ್ಕೆ ನೀವು ಅಡ್ಮಿಷನ್ ಆಗಿರ್ತಾರೆ. ಅಂತ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗುತ್ತೆ, ಅವರ ಶಿಕ್ಷಣ ಏನಾಗುತ್ತೆ ನೆಕ್ಸ್ಟ್ ಅನ್ನೋದು ಭಯ ಇದೆ. ಇನ್ನ ಕೆಲ ವಿದ್ಯಾರ್ಥಿಗಳಿಗೆ ಸ್ಥಳೀಯವಾಗಿ ಯೂನಿವರ್ಸಿಟಿಗಳು ಕೂಡ ಮುಚ್ತಾ ಇರೋ ಕಾರಣ ಅವರಿಗೆ ಓಡಾಡೋದಕ್ಕೆ ಸಮಸ್ಯೆ ಆಗುತ್ತೆ. ಅವರು ಎಲ್ಲಿ ಹೋಗಬೇಕು, ಏನಾಗಬೇಕು, ಅವ್ರಿಗೆ ಅಡಚಣೆ ಆಗುತ್ತೆ ಅಂತ ಮಾಹಿತಿ ಕೂಡ ಬರ್ತಾ ಇದೆ. ಇದನ್ನು ವಿರೋಧ ಪಕ್ಷದವರು ಟೀಕೆ ಮಾಡಿದ್ದಾರೆ, ವಿದ್ಯಾರ್ಥಿಗಳ ಭವಿಷ್ಯ ಕೂಡ ಹಾಳು ಮಾಡ್ತಾ ಇದ್ದಾರೆ ಅಂತ. ಬಟ್ ಇನ್ನು ಕೂಡ ಅಂತಿಮ ನಿರ್ಧಾರ ಆಗಿಲ್ಲ, ಆಲ್ಮೋಸ್ಟ್ ಕನ್ಫರ್ಮೇಶನ್ ಕೂಡ ಆಗಿದೆ, ಮುಚ್ಚೋ ರೀತಿಯಲ್ಲಿ ಇದ್ದಾರೆ. ಆಲ್ರೆಡಿ ಘೋಷಣೆ ಕೂಡ ಮಾಡಿದ್ದಾರೆ ಮುಚ್ತಾ ಇದೀವಿ ಅಂತ. ಇದರ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಪ್ರಕಾರ ಗುಣಮಟ್ಟದ ಶಿಕ್ಷಣ ಬೇಕು. ಈ ರೀತಿ ಬೇಕಾಬಿಟ್ಟು ಯೂನಿವರ್ಸಿಟಿಗಳ ಮಾಡಿದ್ರೆ ಪ್ರಯೋಜನ ಇಲ್ಲ. ಬಟ್ ಆ ಸರ್ಕಾರದವರು ಮಾಡ್ತಾರೆ, ಈ ಸರ್ಕಾರದವರು ಕಿತ್ತಾಕ್ತಾರೆ. ಯಾವ್ದು ತಪ್ಪು ಯಾರು ಸರಿ, ಇವ್ರು ಮಾಡ್ತಿರೋದು ಸರಿಯಾ ತಪ್ಪಾ ಅನ್ನೋದನ್ನ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ.